ಚಿಕ್ಕಮಗಳೂರು ಜಿಲ್ಲೆಯ ಬಾಳೆಹೊನ್ನೂರಿನ ಈ ಒಂದು ಕಾಫಿ ಕೇಂದ್ರ ಸಂಶೋಧನಾ ಸಂಸ್ಥೆಯ ಆಶ್ರಯದಲ್ಲಿ ಶತಮಾನೋತ್ಸವದ ಕಾರ್ಯಕ್ರಮವನ್ನು ಕಳೆದ 3 ದಿನಗಳಿಂದ ಅತ್ಯಂತ ಯಶಸ್ವಿಯಾಗಿ ಹಲವಾರು ರೀತಿಯ ನಮ್ಮ ಕಾಫಿ ಬೆಳೆಗಾರರಿಗೆ ಯಾವ ರೀತಿಯಲ್ಲಿ ಇವತ್ತಿನ ಒಂದು ತಂತ್ರಜ್ಞಾನಗಳಲ್ಲಿ ಆರ್ಥಿಕವಾಗಿ ಸುಧಾರಣೆಯನ್ನು ತಾವುಗಳು ಹೊಂದತಕ್ಕಂಥ ರೀತಿಯಲ್ಲಿ ಕಾಫಿ ಬೆಳೆಯನ್ನು ಬೆಳಿಬೇಕು ಅಂತಕ್ಕಂಥ ಒಂದು ಪ್ರಮುಖವಾದಂಥ ಚರ್ಚೆಗಳು ಆಗಿದೆ. ಮೂರನೇ ದಿನದ ಈ ಕಾರ್ಯಕ್ರಮದಲ್ಲಿ ಸಮಾರೋಪ ಸಮಾರಂಭದ ಈ ವೇದಿಕೆಯ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಸೆಂಥಿಲ್ ಕುಮಾರ್ ಅವರು ಪ್ರಾರಂಭಿಕ ಹಂತದಲ್ಲಿ ಈ ಒಂದು ಸಂಸ್ಥೆ 100 ವರ್ಷಗಳ ಹಾದಿಯನ್ನು ಯಾವ ರೀತಿ ಹಲವಾರು ಏಳು ಬೀಳುಗಳ ನಡುವೆ ಯಶಸ್ವಿಯಾಗಿ ಕಾಫಿ ಬೆಳೆಗಾರರ ಬದುಕಿಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟಿದ್ದೇವೆ ಅಂತಕ್ಕಂಥ ಹಲವಾರು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಅಧ್ಯಕ್ಷರು ದಿನೇಶ್ ಅವರು ಸಹ ಸುದೀರ್ಘವಾಗಿ ಇವತ್ತು ಕಾಫಿ ಬೆಳೆಗಾರರು ಎದುರಿಸ್ತಾ ಇರತಕ್ಕಂಥ ಹಲವಾರು ಸಮಸ್ಯೆಗಳೇನಿದೆ, ಆ ಸಮಸ್ಯೆಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಸಹಭಾಗಿತ್ವದಲ್ಲಿ ನಮ್ಮ ಸಮಸ್ಯೆಗೆ ಪರಿಹಾರ ಕೊಡಬೇಕು ಅಂತಕ್ಕಂಥ ಹಲವಾರು ವಿಷಯಗಳನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ವೇದಿಕೆಯ ಮೇಲೆ ನಮ್ಮ ಶೃಂಗೇರಿಯ ಶಾಸಕರು ರಾಜೇಗೌಡರು ಅವರು ಸಹ ಕೆಲವು ವಿಷಯಗಳಲ್ಲಿ ಪ್ರಸ್ತಾಪ ಮಾಡೋದು. ಬೇಲೂರಿನ ಶಾಸಕರು ಸುರೇಶ್ ಅವರಿದ್ದಾರೆ. ಮತ್ತೊಬ್ಬ ನನ್ನ ಆತ್ಮೀಯ ವಿಧಾನ ಪರಿಷತ್ತಿನ ಸದಸ್ಯ ಭೋಜೇಗೌಡರು ಸಹ ವೇದಿಕೆ ಮೇಲಿದ್ದಾರೆ.
ಕೂರ್ಮಾರಾವ್ ಅವರು ಉತ್ತಮವಾದಂಥ ಒಬ್ಬ ಸರಳ ಅಧಿಕಾರಿ. ಅವರು ಸಹ ಪ್ರಾಸ್ತಾವಿಕವಾಗಿ ಕೆಲವು ವಿಷಯಗಳನ್ನು ಇಲ್ಲಿ ಮಂಡನೆ ಮಾಡಿದ್ದಾರೆ. ಅದೇ ರೀತಿ ಆಂಧ್ರ ಪ್ರದೇಶದಿಂದ ಅಲ್ಲೂರಿ ಸೀತಾರಾಮ್ ಜಿಲ್ಲೆಯ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಇರಬೇಕು, ಅವರು ಸಹ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಏಕೆಂದರೆ ನಮ್ಮ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳು ದೆಹಲಿಗೆ ಅವರು ಪ್ರವಾಸ ಮಾಡಿದ್ರೆ ಪ್ರಮುಖವಾಗಿ ತಿರುಪತಿಯ ಒಂದು ವೆಂಕಟರಮಣ ಸ್ವಾಮಿಯ ಒಂದು ಫೋಟೋ ಜೊತೆಗೆ ಒಂದು ಸ್ಪೆಷಲ್ ಕಾಫಿ ದೆಹಲಿಯಲ್ಲಿ ನಮ್ಮೆಲ್ಲರಿಗೂ ನೀಡತಕ್ಕಂಥದ್ದು ಇವತ್ತು ಸಹ ನಾನು ಮರ್ತಿಲ್ಲ. ಅದೇ ರೀತಿಯಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಗಂಗಾಧರ್ ಅವರು ನನ್ನ ರೀತಿಯಲ್ಲೇ ಸ್ವಲ್ಪ ಅವ್ರಿಗೂ ಏನೋ ಸ್ವಲ್ಪ ಆರೋಗ್ಯದ ಸಮಸ್ಯೆಗಳಿದ್ರು ಈ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಬಹಳ ಹೊತ್ತು ನಾನು ನಿಮ್ಮ ಸಮಯ ವ್ಯರ್ಥ ಮಾಡ್ಲಿಕ್ಕೆ ಹೋಗಲ್ಲ. ಕಾಫಿ ಬೆಳೆಗಾರರ ಸಮಸ್ಯೆ, ನಾನು ಕಾಫಿ ಬೆಳೆಗಾರರ ಆಗದೇ ಇದ್ದರೂ ಬಹಳ ಹತ್ತಿರದಿಂದ ನಿಮ್ಮ ಸಮಸ್ಯೆಗಳು ಏನು ಅನ್ನೋದನ್ನು ಸ್ವಲ್ಪ ಅರ್ಥಕೊಂಡಿದ್ದೇನೆ. ಈ ವೇದಿಕೆ ಮೇಲೆ ನಮ್ಮ ವಿಶ್ವನಾಥ್ ಅವರು ಬಂದು ಅವರು ಕೆಲವು ವಿಷಯ ಪ್ರಸ್ತಾಪ ಮಾಡಿದ್ರು, ಸುಧಾಕರ್ ಶೆಟ್ಟರು, ನಿಂಗಪ್ಪನವರು ಎಲ್ಲ ಬಂದರು ವೇದಿಕೆ ಮೇಲೆ. ಹಲವಾರು ನಮ್ಮ ಕಾಫಿ ಬೆಳೆಗಾರರು ಸಹ ಮನವಿ ಕೊಟ್ಟಿದ್ದಾರೆ. ಇವತ್ತಿನ ಈ 3 ದಿನದ ಕಾರ್ಯಕ್ರಮ ನಾನು ಈ ಸಂಸ್ಥೆಯ ನಿರ್ದೇಶಕರಿಗೆ ಹೇಳ್ತಕ್ಕಂಥದ್ದು, ಈ 3 ದಿನಗಳಲ್ಲಿ ಹಲವಾರು ವಿಜ್ಞಾನಿಗಳು ಹಲವಾರು ರೀತಿಯ ಸಂಶೋಧನೆ ಮಾಡಿರ್ತಕ್ಕಂಥವರು ಈ ಸಭೆಯಲ್ಲಿ ಕಾಫಿ ಬೆಳೆಗಾರರ ಆರ್ಥಿಕ ಶಕ್ತಿಯನ್ನ ವೃದ್ಧಿ ಮಾಡಲಿಕ್ಕೆ ಮತ್ತು ಉತ್ತಮವಾದಂಥ ಕಾಫಿ ಬೆಳೆಯನ್ನು ಬೆಳೆಯತಕ್ಕಂಥ ನಿಟ್ಟಿನಲ್ಲಿ ಹೊಸ ಸಂಶೋಧನೆಗಳ ಮುಖಾಂತರ ಕಾಫಿ ಬೀಜವನ್ನು ಸಂಶೋಧಿಸಿ ನಮ್ಮ ರೈತರಿಗೆ ಸರಬರಾಜು ಮಾಡತಕ್ಕಂಥದ್ದು ಈ ಸಂಸ್ಥೆಯಿಂದ ಈಗಾಗಲೇ ಅವ್ರು ಹೇಳ್ತಕ್ಕಂಥ ರೀತಿಯಲ್ಲಿ ಬಹಳ ಗಂಭೀರವಾಗಿ ಸೂಕ್ಷ್ಮವಾಗಿ ನಾವು ಈ ಸಂಸ್ಥೆಯಿಂದ ಕೆಲಸ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಅವ್ರನ್ನ ಅಭಿನಂದಿಸ್ತೀನಿ. ಬಟ್ ಅದು ಹೇಳಿಕೆಗೆ ಸೀಮಿತವಾಗಬಾರದು ಅನ್ನೋದು ಅಷ್ಟೇ ನನ್ನ ಅಭಿಪ್ರಾಯ. ಯಾಕೆಂದರೆ ಈ ದೇಶದಲ್ಲಿ ಕೃಷಿಕರ ಜೀವನ ಎಷ್ಟು ಸಮಸ್ಯೆಗಳನ್ನು ಪ್ರತಿನಿತ್ಯ ಅನುಭವಿಸ್ತಾರೆ ನೋಡಿದ್ವಿ. ಇತ್ತೀಚಿನ ದಿನಗಳಲ್ಲಿ ಹಲವಾರು ರೀತಿಯ ಹವಾಗುಣದ ವ್ಯತ್ಯಾಸಗಳು, ವಿಶೇಷವಾಗಿ ಕೊಡಗು, ನಮ್ಮ ಚಿಕ್ಕಮಗಳೂರು ಭಾಗದ ಮೂಡಿಗೆರೆ ಆ ಭಾಗದಲ್ಲೆಲ್ಲ ಲ್ಯಾಂಡ್ ಸ್ಲೈಡ್ ಆಗಿ ಹಲವಾರು ಕಾಫಿ ಬೆಳೆಗಾರರು ಎದುರಿಸ್ತಕ್ಕಂಥ ನಿಮ್ಮ ಸಮಸ್ಯೆಗಳು. ಇನ್ನೇನು ಕಾಫಿ ಬೆಳೆಯನ್ನು ಕೀಳಬೇಕು, ಕೆಲವು ಹವಾಗುಣದ ವೈಪರೀತ್ಯಗಳಲ್ಲಿ ಕಾಫಿ ಬೆಳೆ ನಿಮ್ಮ ಕೈಗೆ ದೊರಕತಕ್ಕಂಥದ್ದು ನಷ್ಟಕ್ಕೊಳಗಾಗ್ತಕ್ಕಂಥದ್ದು ಸಹ ನೋಡ್ತಾ ಇದ್ದೇವೆ. ಈಗಿನ ಒಂದು ವ್ಯವಸ್ಥೆ ನೋಡಿದಾಗ ನಾನು ನಿನ್ನೆ ಯಾವುದೋ ಟಿವಿಲಿ ನೋಡ್ತಾ ಇದ್ದೆ, ದುಬಾಯಿ ಅಬುಧಾಬಿ ಅಂತ ಕಡೆ ಹಿಮಪಾತ ಆಗ್ತದೆ ಅಂದ್ರೆ ನಾವೆಲ್ಲಾದ್ರೂ ನಂಬಲಿಕ್ಕೆ ಸಾಧ್ಯವ? ನಿನ್ನೆ ಮೊನ್ನೆ ದುಬೈನಲ್ಲಿ ಹಿಮಪಾತ ಆಗಿ ರಸ್ತೆಗಳಲ್ಲಿ ಮಂಡಿವರೆಗೂ ನೀರು ಹರಿತಾ ಇರ್ತಕ್ಕಂಥ ದೃಶ್ಯ ಟಿವಿಗಳಲ್ಲಿ ಗಮನಿಸ್ತೀವಿ. ಅದಕ್ಕೋಸ್ಕರಲೇ ಇವತ್ತು ವಿಶ್ವದಲ್ಲಿ ಈ ಕ್ಲೈಮೆಟಿಕ್ ಚೇಂಜ್ ವಿಷಯದಲ್ಲಿ ಅತ್ಯಂತ ಗಂಭೀರತೆಯಿಂದ ನಾವು ಎಲ್ಲಿ ಈ ಒಂದು ಪ್ರಕೃತಿಯ ಮೇಲೆ ಗದಾಪ್ರಹಾರ ಮಾಡಿದ್ದೇವೆ, ಸರಿಪಡಿಸೋದು ಹೇಗೆ ಅಂತೇಳಿ ಹಲವಾರು ರೀತಿಯ ಸಮಾವೇಶಗಳಲ್ಲಿ ನಡೀತಾ ಇದೆ. ಆದರೂ ಸಹ ನಾವು ಪ್ರತಿನಿತ್ಯ ಒಂದಲ್ಲ ಒಂದು ಕಷ್ಟಗಳನ್ನ ಅನುಭವಿಸ್ತಾ ಇದ್ದೇವೆ. ಇಲ್ಲಿ ನಮ್ಮ ಕಾಫಿ ಬೆಳೆಗಾರರಿಗೆ ಒಂದು ಕಾಲದಲ್ಲಿ ನೆಮ್ಮದಿಯಿಂದ ಇದ್ರೆ, ನನಗೆ ಈಗಲೂ ಒಂದು ನೆನಪಿಗೆ ಬರುತ್ತೆ. ನಾನು ಹಾಸನದ ಸೆಂಟ್ ಜೋಸೆಫ್ ಕಾಲೇಜ್ ಸ್ಕೂಲ್ನಲ್ಲಿ 8ನೇ ತರಗತಿ ಓದ್ತಾ ಇದ್ದೆ. ನಮ್ಮ ಸಕಲೇಶ್ಪುರ ಮತ್ತು ಚಿಕ್ಕಮಗಳೂರು ಭಾಗದ ಕಾಫಿ ಪ್ಲಾಂಟರ್ ಮಕ್ಕಳು ಅಲ್ಲಿ ಹಾಸ್ಟ್ಲಲ್ಲಿ ಏನಿರ್ತಿದ್ರು, ಕಾಫಿ ಪ್ಲಾಂಟರ್ ಓನರ್ಗಳು ನೀವು ಬರ್ತಾ ಇದ್ದದ್ದು ಅಲ್ಲಿಯ ಅವತ್ತಿನ ಒಂದು ಸನ್ನಿವೇಶಗಳು ನೋಡಿದಾಗ ಏನು ನೀವು ಬಹಳ ಸಂಪತ್ಭರಿತವಾಗಿ ಅತ್ಯಂತ ಉತ್ತಮವಾದಂಥ ಬದುಕನ್ನು ನೀವು ಕಾಣ್ತಾ ಇದ್ದೀರಿ ಅಂತಕ್ಕಂಥ ನಂಬ್ರಮೆ ಆ ಕಾಲದಲ್ಲಿ. ಬಹುಶಃ 76, 75ನೇ ಇಸ್ವಿಲಿ ಇರಬೇಕು. ಸುಳ್ಳೆ ಅಲ್ವಾ? ನಂತರದ ದಿನಗಳು ಆದರೆ ನಿಮ್ಮ ಒಂದು ನಡವಳಿಕೆ ನಾನು ನೋಡಿರೋದು, ನಿಮ್ಮ ಕೈ ದುಡ್ಡಿದ್ರೆ ಬಹುಶಃ ನಿಮ್ಮನ್ನು ಯಾರು ನಿಲ್ಸೋಕ್ಕಾಗಲ್ಲ. ದುಡ್ಡು ಎಷ್ಟು ಬೇಗ ಅದು ಖಾಲಿ ಮಾಡಬೇಕು ಅಂತ ಹೇಳಿ ಕಾಂಪಿಟೇಷನಲ್ಲಿ ಖಾಲಿ ಮಾಡ್ತೀವಿ. ಅದನ್ನೇ ಸೂಕ್ಷ್ಮವಾಗಿ ದಿನೇಶ್ ಅವರು ಹೇಳಿದ್ರು. ಏನಾದರೂ ಒಳ್ಳೆ ಬೆಳೆ ಬಂದು ಒಳ್ಳೆ ಬೆಲೆ ಸಿಕ್ಕಿ ಆ ವರ್ಷ ದುಡ್ಡೇನಾದರೂ ನಿಮಗೆ ಹೆಚ್ಚಿಗೆ ಉಳಿದ್ರೆ ಅದನ್ನ ಬೇರೆ ರೀತಿಯಲ್ಲಿ ಹಣವನ್ನ ಇವತ್ತು ಕಳಕಳದೆ ಸ್ವಲ್ಪ ದುಡ್ಡನ್ನ ಶೇಖರಣೆ ಮಾಡಿ ಇಟ್ಕೋಬೇಕು ಅನ್ನೋದನ್ನ ಬಹಳ ಸೂಕ್ಷ್ಮವಾಗಿ ದಿನೇಶ್ ಅವರು ಹೇಳ್ತಾ ಇದ್ದಿದ್ದು ಕೇಳಿಸ್ಕೊಂಡೆ ನಾನು. ಯಾಕೆಂದ್ರೆ ನಾನು ನೋಡಿದ್ರೆ ನಿಮ್ಮ ಹೃದಯ ವೈಶಾಲ್ಯತೆ ಬಹಳ ದೊಡ್ಡದು. ನಮ್ಮ ಕಾಫಿ ಪ್ಲಾಂಟರ್ಗಳು ಚೆನ್ನಾಗಿದ್ರೆ ಯಾರಿಗೆ ಏನು ಬೇಕಾದ್ರೂ ಬಂದು ಕಷ್ಟ ಅಂದ್ರೆ ಬಾವ ಬಾವ ಅಂತ ಹೇಳ್ಕೊಂಡು ಎಲ್ಲ ರೀತಿಯಲ್ಲಿ ತಾವು ಸಹಕಾರ ಕೊಟ್ಟು ಎಲ್ಲರ ಜೊತೆ ಒಂದು ಉತ್ತಮವಾದಂಥ ಜೀವನ ಮಾಡ್ತಾರೆ. ಎಂದೂ ಸಹ ಯೋಚನೆ ಮಾಡಲ್ಲ ನೀವು. ನಮಗೆ ಗಮನಿಸಿರ್ತಕ್ಕಂಥದ್ದು ಈಗಿನ ಪರಿಸ್ಥಿತಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಈ ಅರಣ್ಯ ಇಲಾಖೆಯ ಕಾಯ್ದೆ ಬಂತಲ್ಲ, ಬಂದಿದ್ದ ಇವತ್ತು ಈ ದೇಶದಲ್ಲಿ ಅರಣ್ಯದ ವಿಸ್ತರಣೆ ಕಡಿಮೆ ಆಗ್ತಾ ಹೋಗಲಿಕ್ಕೆ ಕಾರಣ ಪ್ರಮುಖವಾಗಿ ಈ ದೇಶದಲ್ಲಿ ಕೆಲವು ನ್ಯಾಯಾಲಯದ ತೀರ್ಪಿನ ಹಿನ್ನೆಲೆಯಲ್ಲಿ, ನನ್ನ ತೀರ್ಪಿನ ಬಗ್ಗೆ ಚರ್ಚೆ ಮಾಡಲ್ಲ, ಅದನ್ನೇ ಇವತ್ತು ನಮ್ಮ ಅಧಿಕಾರಿಗಳು ಆ ತೀರ್ಪನ್ನ ನಿಮ್ಮ ಮುಂದೆ ತೋರಿಸಿ ತಲೆತಲಾಂತರಗಳಿಂದ ನಿಮ್ಮ ತಂದೆ ತಾಯಂದಿರು ಅಜ್ಜ ಅಜ್ಜಿ ಜೀವನ ಮಾಡ್ಕೊಂಡು ಬರ್ತಾ ಇದ್ದಂಥ ಭೂಮಿಗಳನ್ನ ಇದು ಅರಣ್ಯ ಇಲಾಖೆ ಸೇರಬೇಕು, ಒತ್ತುವರಿ ಆಗಿದೆ, ಪ್ರತಿನಿತ್ಯ ನಿಮ್ಮಗಳಿಗೆ ನೆಮ್ಮದಿಯಿಂದ ಬದುಕ್ತಾ ಇದ್ದಿದ್ದನ್ನ ಹಾಳು ಮಾಡಿದ್ದಾರೆ. ನೀವುಗಳು ಆ ಒಂದು ಈ ಭಾಗದಲ್ಲಿ ಕಾಫಿ ಬೆಳೆಗಾರರಾಗಿ ಜೀವನ ಮಾಡ್ತಾ ಇದ್ರಿ. ಅವತ್ತು ಬಹುಶಃ ಅತ್ಯಂತ ಉತ್ತಮವಾದಂಥ ರೀತಿಯಲ್ಲಿ ಅರಣ್ಯ ಪ್ರದೇಶಗಳಿತ್ತು. ನಮ್ಮ ಅಧಿಕಾರಿಗಳು ಲೆಕ್ಕ ತೋರಿಸ್ತಾರೆ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿನ ಖರ್ಚು ಮಾಡಿ ಸಸಿ ನೆಟ್ಟಿದ್ದೀವಿ ಅಂತ ಹೇಳಿ. ಅದು ಎಲ್ಲಿ ಹುಡುಕಿದ್ರೂ ಸಿಗೋದಿಲ್ಲ ಆ ಸಸಿಗಳು. ಇದು ನಾವು ನೋಡ್ತಾ ಇರೋದು. ನಾನು 2006-7 ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಆದಾಗ ಜಾಮದಾರ್ ಅವರು ಕಂದಾಯ ಇಲಾಖೆಯ ಕಾರ್ಯದರ್ಶಿಗಳಿದ್ದರು. ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು, ಕಂದಾಯ ಇಲಾಖೆಯ ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದೆ. ಯಾವುದೇ ಕಾರಣಕ್ಕೂ ಈ ಕಾಯ್ದೆಯ ಹೆಸರಿನಲ್ಲಿ ನಮ್ಮ ಕೃಷಿಕರಿಗೆ ತೊಂದರೆ ಆಗಬಾರ್ದು, ಇದಕ್ಕೊಂದು ಸೊಲ್ಯೂಷನ್ ಕಂಡುಹಿಡಿಬೇಕು ಅಂತ ಹೇಳಿ ಮಾಡಿದ್ ನಾನು. ಅದು ನಿಮ್ಮ ದುರಾದೃಷ್ಟವೋ ಈ ರಾಜ್ಯದ ಜನತೆ ದುರಾದೃಷ್ಟವೋ ಗೊತ್ತಿಲ್ಲ, ನನ್ನಂತೂ ದುರಾದೃಷ್ಟ ಅಲ್ಲ ಅದು. ದೇವರು ಕೊಟ್ಟಿದ್ದ ಕೊಟ್ಟಿರೋರು ಒಳ್ಳೆ ಕೆಲಸ ಮಾಡೋಣ ಅಂತ ಮಾಡಿದ್ದೆ. ಅಧಿಕಾರ 20 ತಿಂಗಳಿಗೆ ಹೋಯಿತು. ಅದು ಹೋದ ಮೇಲೆ ಮತ್ಯಾರು ಅದರ ಬಗ್ಗೆ ಗಂಭೀರವಾಗಿ ತಗೊಳ್ಳಿಲ್ಲ. ಇವತ್ತು ನಾನು ಹೇಳ್ತೇನೆ, ಭಗವಂತ ಏನಾದರೂ ನನಗೆ, ನಾನು 2 ಬಾರಿ ಮುಖ್ಯಮಂತ್ರಿ ಆಗಿದ್ದು ಆಕಸ್ಮಿಕ, ಜನ ನನ್ನ ಮುಖ್ಯಮಂತ್ರಿ ಮಾಡಿರಲಿಲ್ಲ. ನಾನು ಗೆದ್ದಿದ್ದೆ 35 ಸೀಟು, 36 ಸೀಟು, 40 ಸೀಟು ನಮ್ಮ ಪಕ್ಷ. ಆ ಭಗವಂತನ ಇಚ್ಛೆ 2 ಬಾರಿ ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಆದೆ. ಹಲವಾರು ರೀತಿ ಜನಪರವಾದಂಥ ಕಾರ್ಯಕ್ರಮಗಳನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ. ರೈತರ ಸಾಲ ಮನ್ನಾ 2006-7ರಲ್ಲೂ ಮಾಡಿದೆ, 2018ರಲ್ಲೂ ಮಾಡಿದೆ. ಅದರಲ್ಲ ನಮ್ಮ ರಾಜೇಗೌಡರು ಬನ್ನಿ, ಹೇಳ್ತೀನಿ ನಾನು. 1991, ಈಗ 89ರಲ್ಲಿ ದೇವೇಗೌಡರು ಎರಡು ಕಡೆನೂ ವಿಧಾನಸಭಾ ಕ್ಷೇತ್ರ ಹೊಳೆನರಸೀಪುರ ಎರಡರಲ್ಲಿ, 91ರಲ್ಲಿ ಪಾರ್ಲಿಮೆಂಟಿಗೆ ಮೊದಲನೇ ಬಾರಿ ಹೋದರು. ಆ ಸಂದರ್ಭದಲ್ಲಿ I.K. Gujral ಅವರನ್ನ ಈ ಮೈಸೂರಿನ ತಂಬಾಕು ಬೆಳೆಗಾರರ ಬಗ್ಗೆ ಮತ್ತೆ ನಮ್ಮ ಕಾಫಿ ಪ್ಲಾಂಟರ್ಗಳ ಸಮಸ್ಯೆಗಳ ಬಗ್ಗೆ ಆ ಪರಿಹಾರ ಕೊಡಿಸಬೇಕು ಅನ್ನೋ ದೃಷ್ಟಿಯಿಂದ ಅವ್ರನ್ನ ಕರ್ಕೊಂಬಂದು ಇಲ್ಲೇ ಹಾಲ್ಟ್ ಮಾಡಿಸಿ ಒಂದು ಸಮಾವೇಶನೂ ಮಾಡಿ, ಅವತ್ತು ಅವರು ಕೇಂದ್ರ ಸರ್ಕಾರದ ಮೇಲೆ ಆದಂಥ ಒತ್ತಡದಿಂದ ನಿಮ್ಮಗಳಿಗೆ ಮಾರುಕಟ್ಟೆನ ಫ್ರೀ ಮಾರುಕಟ್ಟೆ ಇವತ್ತು ಕಾಫಿ ಮಾರಾಟ ಮಾಡ್ತಕ್ಕಂಥದ್ದಕ್ಕೆ ದೇವೇಗೌಡರ ಕಾಲದಲ್ಲಿ ಅದೊಂದು ಕಾರ್ಯಕ್ರಮ ಜಾರಿಗೆ ಬಂದದ್ದು. ಅವತ್ತಿಂದ ಏನು ಸಮಸ್ಯೆ ಇರಲಿಲ್ಲ. ನಾನು ಒಂದು ನಿಮಗೆ ಹೇಳ್ತೀನಿ, ಕಾಫಿ ಬೆಳೆಗಾರರಿಗೆ, ಇತ್ತೀಚೆಗೆ ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಯವರು ಹಲವಾರು ವಿದೇಶಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ, ಸಣ್ಣ ಸಣ್ಣ ದೇಶಗಳಿಗೂ ಭೇಟಿ ಕೊಡ್ತಾ ಇದ್ದಾರೆ. ಆ ದೇಶಗಳ ಜೊತೆಯಲ್ಲಿ ಒಂದು ಬೈಲ್ಯಾಟ್ರಲ್ ಅಗ್ರಿಮೆಂಟ್ಗಳು ಆಗ್ತಾ ಇದ್ದಾವೆ.
ನಮ್ಮ ದೇಶದಲ್ಲಿ ಬೆಳೆಯತಕ್ಕಂಥ ನಮ್ಮ ರೈತರ ಬೆಳೆ ಏನಿದೆ, ಕೆಲವು ದೇಶದಲ್ಲಿ ಯಾವುದೇ ರೀತಿಯ ತೆರಿಗೆಯನ್ನು ವಿಧಿಸದೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲವು ದೇಶಗಳ ಜೊತೆಯಲ್ಲಿ ಯಶಸ್ಸು ಕಂಡಿದ್ದಾರೆ ಪ್ರಧಾನಮಂತ್ರಿಗಳು. ಆ ಹಿನ್ನೆಲೆಯಲ್ಲಿ ಕೆಲವು ದೇಶಕ್ಕೆ ನೀವು ಕಾಫಿ ಬೆಳೆನ ಸರಬರಾಜು ಮಾಡಿದ್ರೆ ಬಹುಶಃ ತೆರಿಗೆ ಇಂದ ಮುಕ್ತಿ ಪಡಿತೀರಿ ನೀವು. ಇದೆಲ್ಲ ಹಲವಾರು ರೀತಿಯಲ್ಲಿ ಕೆಲವು ಡೆವಲಪ್ಮೆಂಟ್ಗಳಿದೆ, ಅದೆಲ್ಲ ನಾನು ಸುದೀರ್ಘವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಒಂದು ನಿಮ್ಮಲ್ಲಿ ಪ್ರಮುಖವಾಗಿ 5 ವಿಷಯಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ. ಒಂದು ಇಂಥದ್ದು ಸರ್ಫೇಸಿ, ಅದೇನು ಹೆಸರಿಟ್ಕೊಂಡವರೋ ಗೊತ್ತಿಲ್ಲ, ಇದು ಸರ್ಫೇಸಿ ಅಂತ ಆಕ್ಟ್ 2002ರಲ್ಲಿ ಬಂದಿದೆ. ನೀವು ಯಾರು ನನ್ನ ಮುಂದೆ ಎಂದೂ ಸಹ ಹೇಳಿಲ್ಲ, ನನಗೆ ವಿಷಯ ಗೊತ್ತಿಲ್ಲ, ಇದು ಇವತ್ತೇ ಗೊತ್ತಾಗಿದೆ. ಯಾರೋ ಬರ್ಬೇಕಾದ್ರೆ ಒಬ್ಬ ಹುಡುಗ ನನಗೆ ಕಾರ್ ನಿಲ್ಲಿಸ್ಬಿಟ್ಟು ಹೇಳಿದ್ರು, ಅಣ್ಣ ಇದು ಒಂದೇನಾದ್ರೂ ಬದಲಾವಣೆ ಮಾಡದೇ ಇದ್ರೆ ನಮ್ಮ ರೈತರು ಉಳಿಯಲ್ಲ ಅಂತೆ. ಈಗ ನಮ್ಮ ರಾಜೇಗೌಡರು ಹೇಳಿದ್ರು, ಮೊದಲನೇ ಕಂತು ಕಟ್ತಾ ಇದ್ರೆ NPA ಆದರೆ ನೋಟಿಸು, ಎರಡನೇ ಕಂತು NPA ಆದರೆ ಮೂರನೇ ಕಂತು ನಿಮ್ಮ ನೋಟಿಸು ಇಲ್ಲ, ಏನೂ ಇಲ್ಲ, ಯಾವನಿಗೋ ಮಾರಾಟ ಮಾಡಿ ನಿಮ್ಮ ಆಸ್ತಿನ ನಿಮ್ಮನ್ನು ಬೀದಿಗೆ ತಂದು ನಿಲ್ಲಿಸ್ತಕ್ಕಂಥ ಇದು ಕೆಟ್ಟ ಒಂದು ಆಗ್ತಕ್ಕಂಥದ್ದನ್ನ ಈಗೇನು ನನ್ನ ಗಮನ ಸೆಳೆದಿದ್ದಾರೆ. ನಮ್ಮ ದಿನೇಶ್ ಅವ್ರಿಗೆ ಹೇಳ್ತೀನಿ, ನೀವು ಒಂದು ಟೀಮು ದೆಹಲಿಗೆ ಬಂದರೆ ಇದಕ್ಕೆ ಏನಾದರೂ ಪರಿಹಾರ ಕಂಡುಹಿಡಿಯಲಿಕ್ಕೆ ಸಾಧ್ಯವಾಗ್ತಕ್ಕಂಥದ್ದು ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಪಡ್ತೀನಿ, ಹೆದರಬೇಕಾಗಿಲ್ಲ. ಈಗ ಹಲವಾರು ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಗಳು, ಈಗ ನಮ್ಮ ಇಲಾಖೆ ಅದೇ ಕೆಲವು PLI ಸ್ಕೀಮ್ಗಳಿವೆ, ಸಬ್ಸಿಡಿ ರೂಪದಲ್ಲಿ ನೂರಾರು ಕೋಟಿ ಕೊಡ್ತೀವಿ ಆಟೋಮೊಬೈಲ್ ಇಂಡಸ್ಟ್ರಿನಲ್ಲಿ. ನಿಮಗೇನು ಕೊಡ್ತಾ ಇದೀವಿ ನಾವು? ನೀವು ಫಾರಿನ್ ಎಕ್ಸ್ಚೇಂಜು ಬಹುಶಃ 1.5 ಕೋಟಿ, 1.5 ಲಕ್ಷ ಬಿಲಿಯನ್ ಇರಬೇಕಂತ. ಎಷ್ಟಿದೆ ಫಾರಿನ್ ಎಕ್ಸ್ಚೇಂಜ್ ಎಕ್ಸ್ಪೋರ್ಟ್ ಆಗ್ತಿರೋದು? 16,000 ಕೋಟಿ. ನೀವು ಫಾರಿನ್ ಎಕ್ಸ್ಚೇಂಜು ನಮ್ಮ ದೇಶದ ಖಜಾನೆಗೆ ನೀವು ಎಷ್ಟು ತುಂಬಿಸ್ತಾ ಇದ್ದೀರಿ? ಇದೊಂದು 3% ಇಂಟ್ರೆಸ್ಟ್ಗೆ ಲೋನ್ ಕೊಡಿ ಅಂತಕ್ಕಂಥದ್ದು ನಿಮ್ಮದು ಇನ್ನೊಂದು ಬೇಡಿಕೆ ಇದೆ. ಬಹುಶಃ ರಾಜ್ಯ ಸರ್ಕಾರ ಇವತ್ತೇನಾದ್ರು ನನ್ನ ಕೈಲಿದ್ದಿದ್ರೆ ನಾನು ಅಲ್ಲಿವರೆಗೂ ಕಾಯ್ತಾನೆ ಇರಲಿಲ್ಲ ಕೇಂದ್ರ ಸರ್ಕಾರ ತೀರ್ಮಾನದವರೆಗೆ. ನಿಮ್ಗೆ ಇಲ್ಲೇ 3% ಕೊಟ್ಬಿಡುವೆ ನಾನು. ದುಡ್ಡಿಗೆ ಸಮಸ್ಯೆ ಇಲ್ಲ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ದುಡ್ಡು ಯಥೇಚ್ಛವಾಗಿ ಈ ದೇಶದ ಈ ನಾಡಿನ ಜನತೆ ನೀವು ಖಜಾನೆ ತುಂಬಿಸ್ತಕ್ಕಂಥದ್ರಲ್ಲಿ ಯಾವುದೇ ರೀತಿಯ ಸ್ವಾರ್ಥ ಇಲ್ಲದೆ ಈ ದೇಶದ ಸಂಪತ್ತನ್ನು ಉಳಿಸಿರ್ತಕ್ಕಂಥವ್ರು ನೀವುಗಳು ಅನ್ನೋದು ನನ್ನ ನಂಬಿಕೆ.
ಅದರಲ್ಲಿ ಎರಡನೇ ಮಾತಿಲ್ಲ. ಅದರಿಂದ ಈ 3% ಅದ್ರ ಬಗ್ಗೆನೂ ನಾನು ನಿಮ್ಮ ಜೊತೆ ಇದ್ದೇನೆ. ಇದನ್ನ ಕಾರ್ಯರೂಪಕ್ಕೆ ತರ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಜೊತೆಲಿದ್ದೇನೆ. ಇದ್ರ ಬಗ್ಗೆನೂ ಕೇಂದ್ರ ಸರ್ಕಾರದಲ್ಲಿ ನಿರ್ಮಲಾ ಸೀತಾರಾಮನ್ ಅವರನ್ನ ಒಂದು ಭೇಟಿಗೆ ಸಮಯ ನಿಗದಿ ಮಾಡ್ತೀನಿ. ನೀವೆಲ್ಲ ಒಂದು 8-10 ಜನ ಬಂದರೆ ಇದ್ರ ಬಗ್ಗೆನೂ ಚರ್ಚೆ ಮಾಡಿ ಸೆಟ್ರೇಟ್ ಮಾಡೋಣ ಅಂತಕ್ಕಂಥದ್ದು ಒಂದು ಹೇಳ್ತೀನಿ. ಅದರ ಜೊತೆಗೆ ಈ ವನ್ಯಜೀವಿಗಳು ಮತ್ತು ಮಾನವನ ನಡುವೆ ನಡೀತಾ ಇರತಕ್ಕಂಥ ಈ ಸಂಘರ್ಷ ಇದೆಯಲ್ಲ, ರಾಜೇಗೌಡರು ಹೇಳಿದಂಗೆ 20 ಲಕ್ಷ 15 ಲಕ್ಷ ಕೊಡೋದ್ರಿಂದ ಜೀವ ವಾಪಸ್ ತರಕ್ಕಾಗಲ್ಲ. ಈ ಜೀವ ಉಳಿಸೋದು ಹೇಗೆ ಅನ್ನೋದು ನೋಡ್ಬೇಕಲ್ಲ. ನಾನು ಈ ರೈಲ್ವೆ ಗರ್ಡರ್ಸ್ ಏನಿದೆ ಅದನ್ನ ಇಡೀ ರಾಜ್ಯದಲ್ಲಿ ನಮ್ಮ ಕಾಡು ಪ್ರದೇಶ ಎಲ್ಲಿದೆ ಆನೆಗಳು ಒಳಗಡೆ ಬರದೇ ಇರತಕ್ಕಂಥ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಒಂದು ಚಾಲನೆ ಕೊಟ್ಟೆ. ಪ್ರಾರಂಭನೂ ಆಯಿತು ಹಲವಾರು ಕಡೆ. ಬಟ್ ಅದು ನಾನು ಹೋದ ಮೇಲೆ ಮತ್ತೆ ಅಲ್ಲಿಗೆ ನಿಲ್ಲಿಸ್ಬಿಟ್ಟವ್ರೆ. ಕೇಂದ್ರ ಸರ್ಕಾರದಲ್ಲೂ ದುಡ್ಡಿದೆ. ನಮ್ಮ ಅರಣ್ಯ ಇಲಾಖೆ ಮಂತ್ರಿಗಳಿಗೆ ಮನವಿ ಮಾಡಿದ್ದೀನಿ 2-3 ಸಲ. ಇದು ಪ್ರಮುಖವಾಗಿ ಆಗಬೇಕಾಗಿರೋದು. ಏಕೆಂದರೆ ಇವತ್ತು ನೀವು ಮನೆಯಿಂದ ಹೊರಗೆ ನೆಮ್ಮದಿಯಿಂದ ಹೋಗಕ್ಕೆ ಸಾಧ್ಯವೇ ಇಲ್ಲ. ಮತ್ತೆ ಜೀವ ಉಳಿತದೋ ಇಲ್ವಪ್ಪ ಅಂತಕ್ಕಂಥ ಒಂದು ಭಯದಲ್ಲೇ ನೀವು ಓಡಾಡಬೇಕಾದಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವು ನಿಮ್ಮನ್ನು ಇಟ್ಟಿದ್ದೀವಿ. ಅದರಿಂದ ಈ ವಿಷಯದಲ್ಲಿ ಎಲ್ಲ ರೀತಿಯಲ್ಲೂ ಒಂದು ಮಾನವರ ರಕ್ಷಣೆಯನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ವೈಜ್ಞಾನಿಕವಾಗಿ ನಾವು ಏನು ಮಾಡಬೇಕು ಅದನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಿಮಗೆ ಸಹಕಾರ ಕೊಡ್ತೇವೆ ಅಂತಕ್ಕಂಥ ಒಂದು ಮಾತು ಪ್ರಾಮಾಣಿಕವಾಗಿ, ಸುಮ್ಮನೆ ಇಲ್ಲಿ ಭರವಸೆ ಕೊಟ್ಟು ಹೋಗೋದಲ್ಲ, ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿ. ಇನ್ನು ದಿನೇಶ್ ಅವರೊಂದು ಮಾತು, ಇಲ್ಲೆಲ್ಲಾದರೂ ಹಾಸನದಲ್ಲೋ ಎಲ್ಲಾದರೂ ಒಂದು ಫರ್ಟಿಲೈಸರ್ ಫ್ಯಾಕ್ಟ್ರಿ ಗೊತ್ತಾಯ್ತಣ್ಣ, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಟು ಒಂದು ಸ್ಟಾರ್ಟ್ ಮಾಡಬೇಕು ಅಂತಕ್ಕಂಥದ್ದು ಹೇಳಿ. ಅದ್ರ ಬಗ್ಗೆನೂ ನಮ್ಮ ಕೇಂದ್ರ ಸಚಿವರು ನಡ್ಡಾ ಅವರನ್ನ ಭೇಟಿ ಮಾಡೋಣ. ಎಷ್ಟರ ಮಟ್ಟಿಗೆ ಅದು ಮಾಡಲಿಕ್ಕೆ ಅವಕಾಶ ಇದೆ ಚರ್ಚೆ ಮಾಡೋಣ ಅಂತ ಅವ್ರ ಹತ್ರ. ಸಾಧ್ಯ ಆದರೆ ಬಹುಶಃ ಮಾಡಲಿಕ್ಕೆ ಅವಕಾಶ ಇದ್ದರೆ ಅದರಲ್ಲೂ ನಾನು ನಿಮ್ಮನ್ನು ಕರ್ಕೊಂಡೋಗಿ ಚರ್ಚೆ ಮಾಡ್ತೀನಿ ಅಂತಕ್ಕಂಥ ಮಾತು ಹೇಳಿ. ಇನ್ನೊಂದು ಈ ಎನ್ಕ್ರೋಚ್ಮೆಂಟ್ ಇದೆಯಲ್ಲ ಫಾರೆಸ್ಟ್ ಆ್ಯಕ್ಟು, ಒಂದು 2 ವರ್ಷ ಸಮಾಧಾನವಾಗಿರಿ. ಎಷ್ಟು ವರ್ಷದಿಂದ ನೀವು ಒದ್ದಾಡ್ತಾ ಇದ್ದೀರಿ ಈಗ? ಹಲವಾರು ವರ್ಷಗಳಿಂದ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ನಿಮಗೆ ತೊಂದರೆ ಕೊಡ್ತಾ ಇರೋದು ಗೊತ್ತಿದೆ ನನಗೆ. ನಾನೇ 2 ಬಾರಿ ಬಂದು ನಮ್ಮ ಕಳಸ ಭಾಗದಲ್ಲಿ, ಆಮೇಲೆ ಇನ್ನೊಂದು ಭಾಗ ರೈತರು ಉಳಿಸ್ಕೊಟ್ಟೆ, ಅವ್ರನ್ನ ಒಕ್ಕಲೆ ಬಸ್ತಾಗಿ. ಇದಕ್ಕೆ ಒಂದು ಸೊಲ್ಯೂಷನ್ನು ಕೋರ್ಟ್ನ ವ್ಯಾಪ್ತಿ ಒಳಗೆ ಇವತ್ತೇನು ತೀರ್ಪುಗಳಾಗಿದೆ. ಯಾಕೆಂದ್ರೆ ನಾವು ಅದನ್ನು ಹೊರತುಪಡಿಸಿ ಮಾಡೋಕ್ಕಾಗಲ್ಲ, ಸರ್ಕಾರಗಳ ಕೈಲಿ ಈ ಕಾನೂನಲ್ಲಿ ಮಾಡೋಕ್ಕಾಗಲ್ಲ. ಕೋರ್ಟ್ನ ಕನ್ವಿನ್ಸ್ ಮಾಡ್ಬೇಕು ನಾವು. ಕ್ಯಾಬಿನೆಟಲ್ಲಿ ಕೆಲವು ತೀರ್ಮಾನಗಳು ಆಗಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಒಂದು 2 ವರ್ಷ ನನಗೇನೋ ಒಂದು ನಂಬಿಕೆ ಇದೆ, ಭಗವಂತ 5ನೇ ಬಾರಿ ನನಗೆ ಜೀವ ಉಳಿಸಿದ್ದಾನೆ. 5ನೇ ಬಾರಿ ಬಹುಶಃ ಭೂಮಿ ಮೇಲೆ ನನಗಾದಂಥ ಒಂದು ದೇಹದ ಮೇಲೆ ಆ ಪರಿಣಾಮ ಇದೆಯಲ್ಲ, ಭಗವಂತ ಉಳಿಸಿರೋದು ನನಗೆ. ಭಗವಂತ ಯಾಕೆ ಉಳಿಸ್ತಾ ಅಂತ ಬಹಳ ಸಾರಿ ಯೋಚನೆ ಮಾಡ್ತೀನಿ ನಾನು, ಯಾತಕ್ಕೆ ನಾನು ಉಳಿಸಿದ್ದಾನೆ ಅಂತ ಹೇಳಿ. ಇದೆಲ್ಲ ನನಗೆ ಯೋಚನೆ ಮಾಡಿದಾಗ ಏನೋ ನನ್ನಿಂದ ಈ ಒಂದು ಸಮಾಜದಲ್ಲಿ ಸಂಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ನನ್ನಿಂದ ಒಂದು 4 ಒಳ್ಳೆ ಕೆಲಸ ಆಗಬೇಕು ಅನ್ನೋದಕ್ಕೆ ಈ ಜೀವ ಉಳಿಸಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಆ ಹಿನ್ನೆಲೆಯಲ್ಲಿ ನಾನು ಎಂದೂ ಸಹ ಮುಖ್ಯಮಂತ್ರಿ ಆಗಬೇಕು ಅಂತ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೈ ಮುಗಿದಿಲ್ಲ. ಯಾರು ದೇವಸ್ಥಾನಕ್ಕೆ ನಮ್ಮ ಅಭಿಮಾನಿಗಳನ್ನ ನೀವು ಕರ್ಕೊಂಡು ಹೋದ್ರೆ ದೇವರ ನನ್ನಿಂದ ಒಂದು 4 ಜನಕ್ಕೆ ಒಳ್ಳೆ ಕೆಲಸ ಮಾಡ್ಸಪ್ಪ ಅಂತೀನಿ ಅಷ್ಟೆ. ಇಲ್ಲಿವರೆಗೆ ನಾನು ಕೇಳ್ತಾ ಇದ್ದಿದ್ದು, ದೇವಸ್ಥಾನಕ್ಕೆ ಹೋದ್ರೆ ನಮ್ಮ ತಂದೆ ತಾಯಿ ಇಬ್ಬರನ್ನ ಏನಾದರೂ ಮಾಡೋರ ಆರೋಗ್ಯ ಸರಿಪಡಿಸಿ ಶತಾಯುಷಿ ಮಾಡ್ಬಿಡಪ್ಪ ಅವರಿಬ್ಬರನ್ನ ಅಂತ ಕೇಳ್ತಿದ್ದೆ. ಈಗ ನನ್ನ ಆರೋಗ್ಯನ ಸರಿಪಡಿಸಪ್ಪ ಅಂತ ಕೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದ್ದೀನಿ ದೇವರ ಹತ್ರ. ಇಷ್ಟೇ ನನಗಿರೋದು. ಒಂದು ನಿಮಗೆ ಮಾತು ಕೊಡ್ತೀನಿ, ಆಕಸ್ಮಿಕವಾಗಿ ಹುಟ್ಟಿದ್ದೇವೆ ಭೂಮಿ ಮೇಲೆ. ನಾವು ಮತ್ತೆ ಈ ಭೂಮಿಗೆ ಹೋಗೋದಕ್ಕಿಂತ ಮುಂಚೆ ಈ ಸಮಸ್ಯೆಗಳು ಏನಿದೆ ನೀವು ಎದುರಿಸ್ತಾ ಇರ್ತಕ್ಕಂಥದ್ದು, ಈ ಸಮಸ್ಯೆಗಳಿಗೆ ಪರಿಹಾರ ತರತಕ್ಕಂಥದ್ದಕ್ಕೆ ಅದು 1 ವರ್ಷ 2 ವರ್ಷದ ಸರ್ಕಾರದಲ್ಲಿ ಆಗಲ್ಲ. 5 ವರ್ಷದ ಸರ್ಕಾರ ಇದ್ರೆ ನನಗೆ ನನ್ನದೇ ಆದಂಥ ಕೆಲವು ಅನುಭವ ಏನು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದೀನಿ. ನನ್ನ ರೈತರು ಕೈ ಒಡ್ಡದೆ, ನಮ್ಮ ಕಾಫಿ ಬೆಳೆಗಾರರು ಒಂದು ಕಡೆ ಇರಲಿ, ಅಲ್ಲಿ ಬೇರೆ ಕಡೆ ನೋಡ್ತಾ ಇದೀವಲ್ಲ, ಮೆಕ್ಕೆಜೋಳ ಬೆಳೆಯೋನು, ತೊಗರಿ ಬೆಳೆಯೋನು, ಉದ್ದು ಬೆಳೆಯೋನು ಕಥೆ ಎಲ್ಲ ನೋಡ್ತಾ ಇದೀವಿ. ಆ ಕೃಷಿ ವಲಯದಲ್ಲೂ ಯಾವುದೇ ಕಾರಣಕ್ಕೂ ಆ ರೈತನ ಆರ್ಥಿಕ ಶಕ್ತಿಯನ್ನು ಯಾವ ರೀತಿ ತುಂಬಬೇಕು ಅಂತಕ್ಕಂಥದ್ದು ನನ್ನ ಯೋಚನೆ ಇದೆ. 2,000 ರೂಪಾಯಿ ಮರಳಾಗಬೇಡಿ, ಕೈ ಜೋಡಿಸಿ ಮನವಿ ಮಾಡಿ. ಯಾರಪ್ಪನ ಮನೆ ದುಡ್ಡಿದು 2,000 ರೂಪಾಯಿ ಏನು ಮಾಡ್ತೀವಿ ಅದರಿಂದ 2,000 ರೂಪಾಯಿನಲ್ಲಿ?
ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಕ್ಕೆ ನಮ್ಮ ರಾಜಣ್ಣ ನಮ್ಮ ಬಗ್ಗೆ ಪ್ರೀತಿ ಇದೆ. ನಾನು ಸರ್ಕಾರದ ಕಾರ್ಯಕ್ರಮದ ಬಗ್ಗೆ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಏಕೆಂದ್ರೆ ನಮಗ್ ಬೇಕಾಗಿರೋದು ಶಾಶ್ವತವಾದಂಥ ಪರಿಹಾರ ತಂದುಕೊಡ್ಬೇಕು ಜನಕ್ಕೆ. ಪಂಚಾಯಿತಿಯ ಕೇಂದ್ರ ಕಚೇರಿನಲ್ಲಿ ಈ ರಾಜ್ಯದಲ್ಲಿ 5600 700 ಪಂಚಾಯಿತಿಗಳಿವೆ. ಆ ಪಂಚಾಯಿತಿಯನ್ನ ಯಾವ ರೀತಿ ನಾವು ಶಕ್ತಿ ತುಂಬಿ ನನ್ನ ರೈತನಿಗೆ ಆ ಪಂಚಾಯಿತಿ ಮುಖಾಂತರ ಅವನು ಸಾಲಗಾರನಾಗದೆ ಬೇರೆಯವ್ರ ಹತ್ರ ಹೋಗಿ ಸರ್ಕಾರದಿಂದ ಅವನಿಗೆ ಯಾವ ರೀತಿ ಬದುಕನ್ನ ಕಲಿಸ್ಬೇಕಾಗಿದೆ, ಗೋಡನ್ಗಳೇನು ಕಟ್ಟಬೇಕು, ಅಲ್ಲಿಂದ ಕೋಲ್ಡ್ ಸ್ಟೋರೇಜ್ಗಳನ್ನು ಯಾವ ರೀತಿ ಕಟ್ಟಬೇಕು, ಮಾರುಕಟ್ಟೆ ಯಾವ ರೀತಿ ಸೃಷ್ಟಿ ಮಾಡಿಕೊಡ್ಬೇಕು ರೈತನಿಗೆ, ಇದು ನಮಗೆ ಬೇಕಾಗಿರೋದು. ಅದಕ್ಕೋಸ್ಕರವಾಗಿ ನಾನು 5 ಕಾರ್ಯಕ್ರಮವನ್ನು, ಒಂದು ಶಿಕ್ಷಣ, ಒಂದು ಆರೋಗ್ಯ, ನನ್ನ ರೈತನ ಬದುಕು, ಅಲ್ಲಿಂದ ಮಕ್ಕಳ ಒಂದು ಕೆಲಸಕ್ಕೆ 9 ಇಂಡಸ್ಟ್ರಿಯಲ್ ಕ್ಲಸ್ಟರ್ ಮಾಡಿದ್ದೆ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ. ಅದನ್ನೆಲ್ಲ ನಿಲ್ಲಿಸಬಿಟ್ರು, ಒಂದು ಮುಂದುವರಿಯಲಿಲ್ಲ. ಇವತ್ತು ಆ ನಿಟ್ಟಿನಲ್ಲೇ ಇವತ್ತು ಕೆಲವು ಟಿವಿಗಳಲ್ಲಿ ನೀವು ನೋಡಿರ್ಬೋದು, ಪ್ರಧಾನಮಂತ್ರಿಗಳು ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಟು ಚೈನಾದ ದೇಶ 90% ಇವತ್ತು ರೇರ್ ಎರ್ತ್ ಮ್ಯಾಗ್ನೆಟ್ ಇದೆಯಲ್ಲ, ಕಂಟ್ರೋಲ್ ಅವರು ಇಟ್ಕೊಂಡಿದ್ದಾರೆ 90%. ಏಪ್ರಿಲ್ ತಿಂಗಳಿನಲ್ಲಿ ಚೈನಾ ಸರ್ಕಾರ ಅದನ್ನ ನಾವು ಇಂಡಿಯಾ ಕೊಡಕ್ ಸಾಧ್ಯ ಇಲ್ಲ ಅಂತೇಳಿ ತೀರ್ಮಾನ ಮಾಡ್ಕೊಂಡ್ರು. ಕೆಲವು ನಮ್ಮ ಆಟೋಮೊಬೈಲ್ ಇಂಡಸ್ಟ್ರಿಯವ್ರು ಬಂದು ನನ್ನ ಹತ್ರ ಅವರ ಕಷ್ಟಗಳು ಹೇಳ್ಕೊಂಡಾಗ ನಾವೇ ಯೋಚನೆ ಮಾಡಿ ನನ್ನ ಇಲಾಖೆಯಿಂದ ತೀರ್ಮಾನ ಮಾಡಿ ಇವತ್ತು ಪ್ರೊಡಕ್ಷನ್ ನಾವು ಇಂಡಿಯಾದಲ್ಲಿ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಪ್ರಧಾನಮಂತ್ರಿಗಳ ಜೊತೆ ಚರ್ಚೆ ಮಾಡಿದ ಮೇಲೆ ಇವತ್ತು 7,280 ಕೋಟಿ ವೆಚ್ಚದಲ್ಲಿ ನಮ್ಮ ಇಲಾಖೆಯಿಂದ 5 ಕಂಪನಿಗಳಿಗೆ ಅವಕಾಶ ಕೊಡ್ತಾ ಇದ್ದೇವೆ ಈ ಪ್ರೊಡಕ್ಷನ್, ಮ್ಯಾಗ್ನೆಟ್ ಪ್ರೊಡಕ್ಷನ್. ಚೈನಾ ನಾವು ಕೈ ಬೇಡತಕ್ಕಂಥ ಪರಿಸ್ಥಿತಿ ಬೇಡ ಅಂತ. ಅದರಿಂದ ನಾನು ಒಂದು ಮಾತು ಹೇಳ್ತೇನೆ, ರಾಜಕೀಯ ಮುಗಿದೇ ಹೋಯ್ತು, ಕುಮಾರಸ್ವಾಮಿದು, ದೇವೇಗೌಡರದ್ದು, ಜನತಾದಳದ್ದು 15 ಸೀಟ್ ಗೆದ್ರು, 17 ಸೀಟ್ ಗೆದ್ರು, ಮುಗಿದೋಯ್ತು ಅಂತೀವಿ. ಯಾರಾದ್ರೂ ನಾನು ಕೇಂದ್ರದಲ್ಲಿ ಮಂತ್ರಿ ಆಗ್ತೀನಿ ಅಂತ ಯಾರಾದರೂ ಕನ್ಸ್ಕೊಂಡಿದ್ರು? ನಾನೇ ಕನ್ಸ್ಕೊಂಡಿರ್ಲಿಲ್ಲ. ಮತ್ತು ನನಗೆ ಒಂದು ರೀತಿ ಮತ್ತೆ ಇನ್ನೊಂದು ಲಾಟ್ರಿ ಹೊಡೆದಿದೆ.
ಆ ಲಾಟ್ರಿ ಹೊಡೆದು ನಿಮ್ಗೆ ಅದನ್ನು ಕೊಟ್ಬಿಡ್ತೀನಿ, ನಾನೇನು ಇಟ್ಕೊಳ್ಳಲ್ಲ, ಜನಕ್ಕೆ ಕೊಡ್ತೀನಿ. ನನ್ನ ಮೇಲೆ ವಿಶ್ವಾಸ ಇಡಿ. ಇವತ್ತು ಕರೆದು ನನ್ನ ಮೇಲೆ ನಂಬಿಕೆ ಇಟ್ಟು ಹಲವಾರು ನಮ್ಮ ಮುಖಂಡರು ನಿಮ್ಮ ಕಷ್ಟ ಸುಖ ಏನು ಹೇಳ್ತೀರಿ, ನಿಮ್ಮ ಜೊತೆಲಿದ್ದೇನೆ, ಎಷ್ಟು ಸಾಧ್ಯವೋ ಅಷ್ಟು ಬಗೆಹರಿಸ್ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ ನನ್ನ ಜವಾಬ್ದಾರಿ. ನನ್ನ ಬಗ್ಗೆ ವಿಶ್ವಾಸ ಇಡಿ ಅಂತಕ್ಕಂಥ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲಿ ಮನವಿ ಮಾಡಿ ಇವತ್ತು ನಮ್ಮ ಎಲ್ಲ ನಮ್ಮ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಕಾಫಿ ಪ್ಲಾಂಟರ್ಗಳ ಬದುಕಿಗೆ ಸಂಶೋಧನೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನಿಮ್ಮ ಕಾರ್ಯಕ್ರಮಗಳು ನಡೀಲಿ ಅಂತಕ್ಕಂಥ ಶುಭ ಹಾರೈಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ರೈತರ ನಾಯಕ.